ಅರೆ ಅರೆ ತಮ್ಮ, ಓಂ ಶಾಂತಿ. ಇವತ್ತು ಬಾಬಾ ಹೇಳ್ತಿದ್ದಾರೆ, ನಿಮ್ಮೆಲ್ಲರದು ಪರಸ್ಪರ ಒಂದೇ ಮತವಾಗಿದೆ. ತನ್ನನ್ನು ಆತ್ಮವೆಂದು ತಿಳಿದು ಒಬ್ಬ ತಂದೆಯನ್ನು ನೆನಪು ಮಾಡಿದ್ದೆ ಆದರೆ ಎಲ್ಲ ಭೂತಗಳು ಓಡಿ ಹೋಗ್ಬಿಡುತ್ತೆ ತಮ್ಮ. ತಮ್ಮ, ಮೊದಲ ಪ್ರಯತ್ನದಲ್ಲಿ ಗೆಲ್ಲುವವರು ಬದುಕಿನಲ್ಲಿ ಗೆಲ್ಲಬಲ್ಲರು, ಆದರೆ ಮೊದಲ ಪ್ರಯತ್ನದಲ್ಲಿ ಸೋತವರು ಜಗತ್ತನ್ನೇ ಗೆಲ್ಲಬಲ್ಲರು. ಏಕೆಂದರೆ ಸಂಕಟದೊಂದಿಗೆ ಸೆಣಸಾಡುವ ಮನಸ್ಸಿಗೆ ಛಲ ಹೆಚ್ಚು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಂದೆಯು ಏನನ್ನ ತಿಳಿಸ್ತಾರೆಯೋ ಆ ಒಂದೊಂದು ಮಾತನ್ನ ಧಾರಣೆ ಮಾಡುವಂತಹವರೇ ಪದಮ ಪದಮ ಭಾಗ್ಯಶಾಲಿಗಳಾಗುತ್ತಾರೆ. ತಂದೆಯು ಏನನ್ನು ಹೇಳುತ್ತಾರೆ ಮತ್ತು ರಾವಣ ಪ್ರ ಸಂಪ್ರದಾಯದವರು ಏನನ್ನು ಹೇಳುತ್ತಾರೆ ಎಂದು ನೀವೇ ತೀರ್ಮಾನ ಮಾಡಿ. ತಂದೆಯು ಯಾವ ಜ್ಞಾನವನ್ನು ಹೇಳುತ್ತಾರೆಯೋ ಅದನ್ನ ಬುದ್ಧಿಯಲ್ಲಿಟ್ಟುಕೊಳ್ಬೇಕು. ಸ್ವದರ್ಶನ ಚಕ್ರಧಾರಿಗಳಾಗುವುದೇ ಪದಮ ಪದಮ ಭಾಗ್ಯಶಾಲಿಗಳಾಗುವುದಾಗಿದೆ. ಈ ಜ್ಞಾನದಿಂದಲೇ ನೀವು ಗುಣವಂತರಾಗಿ ಬಿಡ್ತೀರಿ. ಓಂ ಶಾಂತಿ. ಆತ್ಮೀಯ ತಂದೆಗೆ ಆಂಗ್ಲ ಭಾಷೆಯಲ್ಲಿ ಸ್ಪಿರಿಚುವಲ್ ಫಾದರ್ ಎಂದು ಹೇಳಲಾಗುತ್ತೆ. ಸತ್ಯುಗದಲ್ಲಿ ನೀವು ಹೋಗುತ್ತೀರಿ ಎಂದರೆ ಅಲ್ಲಿ ಆಂಗ್ಲ ಭಾಷೆ ಮುಂತಾದ ಬೇರೆ ಯಾವುದೇ ಭಾಷೆ ಇರುವುದಿಲ್ಲ. ಸತ್ಯುಗದಲ್ಲಿ ನಮ್ಮ ರಾಜ್ಯವಿರುತ್ತೆ, ಅಲ್ಲಿ ನಮ್ಮ ಭಾಷೆ ಯಾವುದಿರುತ್ತದೆಯೋ ಅದೇ ನಡೆಯುತ್ತೆ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಎಂಬತ್ನಾಲ್ಕು ಜನ್ಮಗಳ ಚಕ್ರ ಹೇಗೆ ಸುತ್ತುತ್ತದೆ? ನಾವೆಲ್ಲ ಆತ್ಮರಿಗೆ ಸ್ವಯಂನ ದರ್ಶನವಾಗಿದೆ. ಅರ್ಥಾತ್ ಈ ಚಕ್ರದ ಜ್ಞಾನವು ತಿಳಿದುಕೊಂಡಿದ್ದೇವೆ. ಕುಳಿತುಕೊಳ್ಳುತ್ತಾ, ನಿಲ್ಲುತ್ತಾ, ನಡೆಯುತ್ತಾ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವನ್ನು ಇಟ್ಟುಕೊಳ್ಳಬೇಕಾಗಿದೆ ತಮ್ಮ. ತಂದೆಯು ವಿದ್ಯೆಯನ್ನು ಓದಿಸ್ತಾರೆ. ಆ ಆತ್ಮೀಯ ಜ್ಞಾನವನ್ನು ತಂದೆಯ ಭಾರತ ದೇಶದಲ್ಲಿಯೇ ಬಂದು ಕೊಡ್ತಾರೆ ತಮ್ಮ. ನಮ್ಮ ಭಾರತ ಎಂದು ಹೇಳುತ್ತಾರಲ್ಲವೇ, ವಾಸ್ತವದಲ್ಲಿ ಹಿಂದೂಸ್ತಾನ ಎಂದು ಹೇಳುವುದು ತಪ್ಪಾಗಿದೆ ತಮ್ಮ. ನಿಮಗೆ ತಿಳಿದಿದೆ, ಭಾರತವು ಯಾವಾಗ ಸ್ವರ್ಗವಾಗಿತ್ತೋ ಆಗ ಕೇವಲ ನಮ್ಮದೇ ರಾಜ್ಯವಿತ್ತು ಮತ್ತು ಯಾವುದೇ ಧರ್ಮವಿರಲಿಲ್ಲ ತಮ್ಮ. ಹೊಸ ಪ್ರಪಂಚವಾಗಿತ್ತು. ಹೊಸ ದೆಹಲಿ ಎಂದು ಕರೀತಾರಲ್ವ ತಮ್ಮ. ದೆಹಲಿಯ ಹೆಸರು ಮೂಲತಃ ದೆಹಲಿ ಎಂದು ಇರಲಿಲ್ಲ, ಪರಿಸ್ಥಾನವೆಂದು ಕರೆಯಲಾಗುತ್ತಿತ್ತು. ಈಗಾದರೂ ಹೊಸ ದೆಹಲಿ ಮತ್ತು ಹಳೆ ದೆಹಲಿ ಎಂದು ಹೇಳುತ್ತಾರೆ. ನಂತರ ಹಳೆಯದು ಇರುವುದಿಲ್ಲ, ಹೊಸದು ಇರುವುದಿಲ್ಲ, ಪರಿಸ್ಥಾನವೆಂದು ಕರೆಯಲಾಗುತ್ತದೆ ತಮ್ಮ. ದೆಹಲಿಯನ್ನು ರಾಜಧಾನಿ ಎಂದು ಕರೆಯಲಾಗುತ್ತದೆ ತಮ್ಮ. ಯಾರೆಷ್ಟು ಜಾಣರಿದ್ದರೂ ನಾಳೆಯ ದಿನ ಹೇಗಿರುತ್ತಾರೆ ಎಂಬುದು ತಿಳಿಯಲಾರದ ದಡ್ಡರಾಗಿರುತ್ತಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಇಲ್ಲಂತೂ ಸೆಕೆಂಡಿನ ಮಾತಾಗಿದೆ, ಬಹಳ ಸಹಜವಾಗಿದೆ, ಸಹಜ ಯೋಗವಾಗಿದೆ. ನೀವು ಮೊದಲು ಮುಕ್ತಿಧಾಮದಲ್ಲಿ ಹೋಗಬೇಕು, ನಂತರ ನೀವು ಜೀವನ್ ಮುಕ್ತಿ ಮತ್ತು ಜೀವನ ಬಂಧನದಲ್ಲಿ ಎಷ್ಟು ಸಮಯ ಇದ್ದೀರಿ ಎಂಬುದು ನೀವು ಮಕ್ಕಳಿಗೆ ನೆನಪಿದೆ. ಆದರೂ ಸಹ ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೀರಿ. ತಂದೆಯು ತಿಳಿಸ್ತಾರೆ, ಯೋಗವೆಂಬ ಅಕ್ಷರ ಸರಿಯಾಗಿದೆ.
ಅವರದಂತೂ ಹಠಯೋಗವಾಗಿದೆ, ಅದು ಆತ್ಮನ ಯೋಗವಾಗಿದೆ. ಸನ್ಯಾಸಿಗಳು ಅನೇಕ ಪ್ರಕಾರದ ಹಠಯೋಗ ಮುಂತಾದವನ್ನ ಕಲಿಸ್ತಾರೆ. ಆದ್ದರಿಂದ ಯೋಗವೆಂದು ಹೇಳಿದಾಗ ಮನುಷ್ಯರು ತಬ್ಬಿಬ್ಬಾಗಿ ಬಿಡುತ್ತಾರೆ. ನೀವು ಮಕ್ಕಳಿಗೆ ತಂದೆಯೂ ಇದ್ದಾರೆ, ಶಿಕ್ಷಕನೂ ಇದ್ದಾರೆ, ಅವರ ಜೊತೆ ಯೋಗವನ್ನ ಜೋಡಿಸಬೇಕಲ್ವಾ? ಶಿಕ್ಷಕರಿಂದ ಓದಲಾಗುತ್ತೆ, ಮಗುವಿನ ಜನ್ಮವಾಗುತ್ತದೆ ಎಂದರೆ ಅದರ ಯೋಗ ಮೊದಲು ತಂದೆಯ ಜೊತೆ ಇರುತ್ತೆ. ಐದು ವರ್ಷಗಳಾದ ನಂತರ ಶಿಕ್ಷಕರೊಂದಿಗೆ ಯೋಗ ಜೋಡಿಸಬೇಕಾಗುತ್ತೆ. ಮತ್ತೆ ವಾನಪ್ರಸ್ಥ ಸ್ಥಿತಿಯಲ್ಲಿ ಗುರುವಿನ ಜೊತೆ ಯೋಗ ಜೋಡಿಸಬೇಕಾಗುತ್ತೆ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಶಿವರಾತ್ರಿಯನ್ನು ಸಹ ಆಚರಿಸ್ತಾರೆ. ನಾನು ಶಿವ ಹೇಗೆ ಬರುತ್ತೇನೆ ಅದು ನಿಮಗೆ ತಿಳಿದಿಲ್ಲ. ಶಿವರಾತ್ರಿ ಕೃಷ್ಣನ ರಾತ್ರಿಯನ್ನು ಆಚರಿಸುತ್ತಾರೆ, ರಾಮನ ರಾತ್ರಿಯನ್ನು ಆಚರಿಸುವುದಿಲ್ಲ. ಏಕೆಂದರೆ ವ್ಯತ್ಯಾಸವಾಗಿ ಬಿಡುತ್ತದೆ ಅಲ್ಲವೇ? ಶಿವರಾತ್ರಿಯ ಜೊತೆ ಕೃಷ್ಣನಾದರೂ ಸಹ ರಾತ್ರಿಯನ್ನು ಆಚರಿಸುತ್ತಾರೆ. ಆದರೆ ಏನನ್ನು ತಿಳಿದುಕೊಂಡಿಲ್ಲ. ಅಸುರಿ ರಾವಣ ರಾಜ್ಯವು ಇಲ್ಲಿಯೇ ಇದೆ ತಮ್ಮ. ಇದು ತಿಳಿದುಕೊಳ್ಳುವ ಮಾತಾಗಿದೆ. ಇವರು ತಂದೆಯಾಗಿದ್ದಾರೆ. ವೃದ್ಧರಾದವರಿಗೆ ತಂದೆ ಎಂದು ಕರೆಯಲಾಗುತ್ತದೆ. ಚಿಕ್ಕ ಮಗುವಿಗೆ ಯಾರಾದರೂ ತಂದೆ ಎಂದು ಕರೆಯುತ್ತಾರೇನು? ಕೆಲ ಕೆಲವರು ಪ್ರೀತಿಯಿಂದ ಮಕ್ಕಳಿಗೆ ತಂದೆ ಎಂದು ಕರೆಯುತ್ತಾರೆ. ಕೃಷ್ಣನು ತಾನೇ ರಾಜಕುಮಾರನಾಗಿದ್ದಾನೆ, ಅವನಿಗೆ ಮಕ್ಕಳೆಲ್ಲಿಂದ ಬರಬೇಕು? ನಾನು ವೃದ್ಧನ ತನುವಿನಲ್ಲಿ ಬರುತ್ತೇನೆಂದು ತಂದೆ ಹೇಳ್ತಿದ್ದಾರೆ ತಮ್ಮ. ಶಾಸ್ತ್ರದಲ್ಲಿಯೂ ಇದೆ, ಆದರೆ ಶಾಸ್ತ್ರದ ಮಾತು ಯಥಾರ್ಥವಾಗಿರುವುದಿಲ್ಲ ತಮ್ಮ. ಕೆಲವೊಂದು ಸರಿಯಾಗಿಯೇ ಇದೆ. ಬ್ರಹ್ಮಾರವರ ಆಯಸ್ಸು ಅಂದರೆ ಪ್ರಜಾಪಿತ ಬ್ರಹ್ಮಾರವರ ಆಯಸ್ಸೆಂದು ಹೇಳಲಾಗುತ್ತದೆ ತಮ್ಮ. ತಮ್ಮ, ನಿನ್ನನ್ನು ದ್ವೇಷಿಸುವ ಜನರು ಇತರರು ನಿಮ್ಮನ್ನು ದ್ವೇಷಿಸುವಂತೆ ಮಾಡ್ತಾರೆ. ಆದರೆ ಭಗವಂತನ ಆಶೀರ್ವಾದದಿಂದ ನಿಮ್ಮನ್ನು ಬೇರ್ಪಡಿಸಲು ಸಾಧ್ಯ ಆಗೋದಿಲ್ಲ ಅಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ಈ ರಾವಣ ರಾಜ್ಯವು ಪೂರ್ಣವಾಗುತ್ತೆ. ಇದು ಕಲಿಯುಗದ ಅಂತ್ಯವಾಗಿದೆ. ಈ ಮಹಾಭಾರತ ಯುದ್ಧವೇ ಕೊನೆಯದಾಗಿದೆ. ಅನಂತರ ಯಾವುದೇ ಯುದ್ಧ ನಡೆಯೋದಿಲ್ಲ. ಅಲ್ಲಿ ಯಾವುದೇ ಯಜ್ಞವನ್ನ ರಚಿಸೋದಿಲ್ಲ. ಯಜ್ಞವನ್ನ ರಚಿಸಿದಾಗ ಅದರಲ್ಲಿ ಸ್ವಾಹ ಮಾಡುತ್ತಾರೆ. ಮಕ್ಕಳು ತನ್ನ ಹಳೆಯ ಸಾಮಗ್ರಿ ಎಲ್ಲವನ್ನು ಸ್ವಾಹ ಮಾಡಿಬಿಡುತ್ತೀರಿ. ಈಗ ತಂದೆಯು ತಿಳಿಸ್ತಾರೆ, ಇದು ರುದ್ರ ಜ್ಞಾನ ಯಜ್ಞವಾಗಿದೆ. ರುದ್ರನೆಂದು ಶಿವನಿಗೆ ಕರೆಯಲಾಗುತ್ತೆ. ರುದ್ರ ಮಾಲೆ ಎಂದು ಹೇಳುತ್ತಾರೆ ಅಲ್ವಾ? ನಿವೃತ್ತಿ ಮಾರ್ಗದವರಿಗೆ ಪ್ರವೃತ್ತಿ ಮಾರ್ಗದ ರೀತಿ ಪದ್ಧತಿಗಳೇನೂ ತಿಳಿದಿಲ್ಲ. ಅವರಂತೂ ಮನೆಯನ್ನ ಬಿಟ್ಟು ಕಾಡಿಗೆ ಹೊರಟು ಹೋಗುತ್ತಾರೆ. ಸನ್ಯಾಸ ಎಂದು ಹೆಸರಿದೆ. ಯಾವ ಯಾವುದರ ಸನ್ಯಾಸೆ? ಮನೆ ಮಠದ ಸನ್ಯಾಸ. ಬರಿಗೈಯಿಂದ ಹೋಗುತ್ತಾರೆ. ಮುಂಚೆ ಬಹಳ ಪರೀಕ್ಷೆಯನ್ನ ತೆಗೆದುಕೊಳ್ಳುತ್ತಿದ್ದರು, ಕೆಲಸಗಳನ್ನ ಮಾಡಿಸುತ್ತಿದ್ದರು. ಮೊದಲು ಭಿಕ್ಷೆಯಲ್ಲಿ ಕೇವಲ ಹಿಟ್ಟನ್ನ ತೆಗೆದುಕೊಳ್ಳುತ್ತಿದ್ದರು, ಸಾರು ತೆಗೆದುಕೊಳ್ಳುತ್ತಿರಲಿಲ್ಲ. ಅವರು ಕಾಡಿನಲ್ಲಿಯೇ ಇರಬೇಕು ಎಂದು.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಇದು ಪಾಪದಿಂದ ಮುಕ್ತರಾಗುವ ಸಮಯವಾಗಿದೆ. ಆದ್ದರಿಂದ ಈಗ ಯಾವುದೇ ಪಾಪವನ್ನು ಮಾಡಬಾರ್ದು. ಹಳೆಯ ಎಲ್ಲ ಸಾಮಗ್ರಿಗಳನ್ನು ಈ ರುದ್ರಯಜ್ಞದಲ್ಲಿ ಸ್ವಾಹ ಮಾಡಬೇಕಂತೆ ತಮ್ಮ.
ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ. ಆದ್ದರಿಂದ ತಂದೆಯು ಶಿಕ್ಷಕನಾಗಿ ಜೊತೆ ಜೊತೆಗೆ ಸದ್ಗುರುವನ್ನು ಸಹ ನೆನಪು ಮಾಡಬೇಕಾಗಿದೆ. ತಮ್ಮ ಮಧುರ ಮನೆಗೆ ಹೋಗಲು ಆತ್ಮವನ್ನು ಪಾವನ ಮಾಡಿಕೊಳ್ಬೇಕಂತೆ. ತಮ್ಮ, ತಡವಾದರೂ ಸರಿಯಾದುದೇ ನಡೆಯುವುದು. ನಿಮಗೇನು ಬೇಕೋ ಅದೇ ನಡೆಯುವುದು. ದಿನ ಕೆಟ್ಟದ್ದು, ಜೀವನ ಕೆಟ್ಟದ್ದಲ್ಲ. ತಾಳ್ಮೆ ಇರಲಿ, ಎಲ್ಲವೂ ನೆರವೇರುವುದು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ತಮ್ಮ ಸೂಕ್ಷ್ಮ ಬಲಹೀನತೆಗಳನ್ನ ಚಿಂತೆ ಮಾಡಿ ಪರಿವರ್ತನೆ ಮಾಡುವಂತಹ ಸ್ವಚಿಂತಕ ಭವ. ಕೇವಲ ಜ್ಞಾನದ ಪಾಯಿಂಟ್ಸ್ ಅನ್ನ ರಿಪೀಟ್ ಮಾಡುವುದು, ಕೇಳುವುದು ಅಥವಾ ಹೇಳುವುದು ಇದು ಸ್ವಚಿಂತನೆ ಅಲ್ಲ. ಆದರೆ ಸ್ವಚಿಂತನೆ ಅರ್ಥಾತ್ ತಮ್ಮ ಸೂಕ್ಷ್ಮ ಬಲಹೀನತೆಗಳನ್ನ, ತಮ್ಮ ಸಣ್ಣ ಪುಟ್ಟ ತಪ್ಪುಗಳ ಬಗ್ಗೆ ಚಿಂತನೆ ಮಾಡಿ ಅದನ್ನ ಅಳಿಸಿ ಹಾಕುವುದು, ಪರಿವರ್ತನೆ ಮಾಡಿಕೊಳ್ಳುವುದು, ಇದೇ ಆಗಿದೆ ಸ್ವಚಿಂತಕರಾಗುವುದು. ಜ್ಞಾನದ ಮನನ ಅಂತೂ ಎಲ್ಲ ಮಕ್ಕಳು ಬಹಳ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಜ್ಞಾನವನ್ನ ಸ್ವಯಂನ ಪ್ರತಿ ಉಪಯೋಗಿಸಿ ಧಾರಣಾ ಸ್ವರೂಪರಾಗುವುದು, ಸ್ವಯಂಗೆ ಪರಿವರ್ತನೆ ಮಾಡಿಕೊಳ್ಳುವುದು, ಇದಕ್ಕೆ ಅಂಕಗಳು ಫೈನಲ್ ರಿಸಲ್ಟ್ ನಲ್ಲಿ ಸಿಗುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಪ್ರತಿ ಸಮಯ ಮಾಡಿ ಮಾಡಿಸುವಂತಹವರು ಬಾಬಾ ನೆನಪಿದ್ದಾಗ ನನ್ನತನದ ಅಭಿಮಾನ ಬರಲು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.